ಬನ್ನಿ ಎಲ್ಲರಿಗೂ ಪ್ಲೀಸ್ ವಿಡಿಯೋವನ್ನು ಕೊನೆ ತನಕ ನೋಡಿ, ಮಧ್ಯಕ್ಕೆ ನೋಡಿ ಚೆನ್ನಾಗಿಲ್ಲ ಎಂದು ಬಿಟ್ಟು ಹೋಗಬೇಡಿ. ಏಕೆಂದರೆ ಇದನ್ನು ಪೂರ್ಣವಾಗಿ ನೋಡಿದರೆ ನಿಮಗೆ ಅರ್ಥವಾಗುತ್ತದೆ. ದಯವಿಟ್ಟು ಪೂರ್ಣವಾಗಿ ನೋಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಇದರಲ್ಲಿ ಯಾವುದೇ ರೀತಿಯ ಸುಳ್ಳು ವಿಷಯಗಳನ್ನು ಹೊರಡಿಸಿಲ್ಲ. ಇದನ್ನು ಪ್ರಾಮಾಣಿಕತೆಯಿಂದ ಎಲ್ಲ ವಿಷಯಗಳನ್ನು ಸಂಗ್ರಹಿಸಿ ವಿಡಿಯೋ ರೆಡಿಯಾಗಿದೆ. ಇದು ಸತ್ಯವಾಗಲು ಹಂಡ್ರೆಡ್ ಪರ್ಸೆಂಟ್ ನಿಜವಾದ ವಿಡಿಯೋ. ಬನ್ನಿ, ಹೌದು ನಿಜಾನೇ, ಸತ್ಯ ಅಥವಾ ಸುಳ್ಳು ಅನ್ನೋ ಅದನ್ನೇ ಕೇಳೋಣ. ಅದಕ್ಕಿಂತ ಮುಂಚೆ ಏಕೆ ಕುಡಿಯುತ್ತಿದೆ ಅಥವಾ ಹೇಗೆ ಕುಡಿಯುತ್ತಿದ್ದಾರೆ ಅಂತ ನೋಡೋಣ. ಹೇಗೆ ಕುಡಿಯುತ್ತಿದೆ ಅಂತ ಆಮೇಲೆ ನೋಡೋಣ. ಈಗ ನಮ್ಮ ದೇಶದಲ್ಲಿ ಇದನ್ನು ನೈಂಟಿ ಪರ್ಸೆಂಟ್ ಜನರು ಬಳಸುತ್ತಿದ್ದಾರೆ. ಅಂದರೆ ಇದರಲ್ಲಿ ಐವತ್ತು ಪರ್ಸೆಂಟ್ ಜನರು ಇದನ್ನು ದುಡಿಮೆ ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ. ಇದರಲ್ಲಿ ದುಡ್ಡು ಗಳಿಸುತ್ತಿದ್ದಾರೆ. ಅದರಲ್ಲಿ ಹೇಗೆ ಗಳಿಸುತ್ತಿದ್ದಾರೆ ಎಂಬ ವಿಡಿಯೋ ಬೇಕಾದರೆ ನೀವು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡ್ಬೋದು, ನಾನು ಅದರ ಬಗ್ಗೆ ವಿಡಿಯೋ ಮಾಡ್ತೀನಿ. ಈಗ ಹೇಳ್ತೀನಿ ಕೇಳಿ, ಅದು ಹೇಗೆ ಕುಡಿಯುತ್ತೆ, ಹೇಗೆ ಕುಡಿಯುತ್ತೆ ಅಂತ. ಈಗ ಸಾಮಾನ್ಯವಾಗಿ ಕಂಪ್ಯೂಟರ್ಗಳು ಮೂವತ್ತು ಅಥವಾ ನಲವತ್ತು ಒಂದು ಗಂಟೆ ಯೂಸ್ ಮಾಡಿದರೆ ಅವು ಎಷ್ಟು ಹಾಟ್ ಅಥವಾ ಬಿಸಿ ಆಗುತ್ತವೆ ಅಂತ ನಿಮಗೆ ಗೊತ್ತು. ಅಂದರೆ ಎ ಐ ಕಂಪ್ಯೂಟರ್ಗಳು ಇಪ್ಪತ್ನಾಲ್ಕು ಗಂಟೆ ಯಾವಾಗಲೂ ಸ್ಟಾರ್ಟ್ ಇರ್ತವೆ. ಅಂದರೆ ಅದು ಎಷ್ಟು ಹೀಟ್ ಆಗ್ಬೋದು, ಅದನ್ನು ತಣ್ಣಗಾಗಿಸಲು ಹೇಗೆ ಆ A I ChatGPT ಕಂಪನಿಯವರು ಒಂದಿಷ್ಟು ತಂತ್ರಗಳನ್ನು ಬಳಸುತ್ತಾರೆ. ನೀರಿನ ತಂಪು, ಲಿಕ್ವಿಡ್ ಕೂಲಿಂಗ್, ಗಾಳಿಯ ತಂಪು, ಏರ್ ಕೂಲಿಂಗ್ ಹಾಗೂ ಇಮರ್ಷನ್ ಕೂಲಿಂಗ್ ಬಳಸಲಾಗುತ್ತದೆ. ಇಲ್ಲಿ ಇಲ್ಲಿ ಚಿತ್ರದಲ್ಲಿ ತೋರಿಸಿರುವಂತೆ ಬಳಸಲಾಗುತ್ತದೆ. ಹಾಗಾದರೆ ಒಂದು ಪ್ರಶ್ನೆಗೆ ಒಂದು ಪ್ರಶ್ನೆಗೆ ಒಂದು ಹನಿಯನ್ನು ನೀರು ಎ ಐ ಕುಡಿಯುತ್ತದೆ. ಅಂದರೆ ದೇಶದಲ್ಲಿ ಜನರು ಒಂದು ನಿಮಿಷಕ್ಕೆ ಲಕ್ಷಗಟ್ಟಲೆ ಕ್ವಶನ್ ಕೇಳುತ್ತಾರೆ. ಅಂದರೆ ಮೆಸೇಜ್ ಕಳುಹಿಸಿ ಅಂದರೆ ನಿಮಗೆ ChatGPT A I ಹೇಳುವ ಪ್ರಕಾರ ಒಂದು ದಿನದ ಒಂದು ನದಿಯಷ್ಟು ನೀರನ್ನು ಕುಡಿಯುತ್ತದೆ. ChatGPT A I ಕಂಪನಿಯವರೇ ನಾವು ಸಪ್ರೇಟಾಗಿ ಅದಕ್ಕೆ ಮೆಸೇಜ್ ಮಾಡಿದಾಗ ಅವರೇ ಹೇಳುತ್ತಾರೆ, ಒಂದು ದಿನಕ್ಕೆ ಒಂದು ನದಿಯಷ್ಟು ನೀರು ಬೇಕಾಗುತ್ತದೆ. ಆ ಒಂದು ನದಿಯಷ್ಟು ನೀರು ಬೇಕಾದರೆ ಒಂದು ದಿನಕ್ಕೆ ಒಂದು ನದಿಯಷ್ಟು ನೀರನ್ನು ಕುಡಿದರೆ ಯೋಚನೆ ಮಾಡಿ ನಮ್ಮ ಸ್ಥಿತಿ ಏನಾಗಬಹುದು. ಒಂದು ನದಿಯಷ್ಟು ಅಂದರೆ ನಾನು ಇದನ್ನು ಬಳಸಬೇಡಿ ಎಂದು ಹೇಳುತ್ತಿಲ್ಲ, ಆದರೆ ಅದನ್ನೇ ತಿಳಿಯೋಣ. ಅದರ ಅದರ ಅದು ಅದರ ಮಾಹಿತಿಯನ್ನು ಅದೇ ಏನು ಹೇಳುತ್ತೆ ಅಂತ ಸ್ವಲ್ಪ ನೋಡ್ಕೊಂಬರೋಣ. ChatGPT A I ಜೊತೆಗೆ ನಾನು ಮಾಡಿದ ಮೆಸೇಜ್ ನಿಮಗೆ ಸ್ಕ್ರೀನ್ ವಿಡಿಯೋಲ್ಲಿ ತೋರಿಸ್ತೀನಿ, ಈಗ ಅದನ್ನೇ ನೋಡೋಣ. ನೋಡಿ ಬ್ರದರ್ಸ್ ಆ್ಯಂಡ್ ಸಿಸ್ಟರ್ಸ್, ಇಲ್ಲಿ ಕಳುಹಿಸಿದ್ದೇನೆ. ChatGPT A ಐನಿಂದ ನೀರು ವೇಸ್ಟ್ ಆಗ್ತಿದೆಯಾ? ಅದಕ್ಕೆ ಉತ್ತರ ನೀಡಿದೆ, ಹೌದು, ChatGPT ಮತ್ತು ಇತರ ಎ ಐ ತರಬೇತಿಗೆ ಮತ್ತು ಬಳಕೆಗೆ ನೀರು ಬಳಸಲಾಗುತ್ತದೆ. ವಿಶೇಷವಾಗಿ ಡೇಟಾ ಸೆಂಟರ್ಗಳು ತಂಪಾಗಿರಲು ನೀರನ್ನು ಬಳಸುತ್ತವೆ. ಆದರೆ ಈ ಬಳಕೆ ಹತ್ತಿಕ್ಕಲು ಕಂಪನಿಗಳು ಕ್ರಮ ಕೈಗೊಳ್ಳುತ್ತಿದ್ದೇವೆ. ಎ ಐ ಉಪಯೋಗ ಮಾಡೋ ಮಾಡುವಾಗ ಸ್ವಲ್ಪ ಜಾಗರೂಕತೆ ಇರಲಿ ಅಂತ ಮಾತ್ರ ಹೇಳ್ತಾರೆ. ಒಂದು ಮೆಸೇಜ್ಗೆ ಎಷ್ಟು ಹನಿ ಹಾಳಾಗಬಹುದು? ಉತ್ತರ ನೀಡಿದೆ, ಒಂದು ಸರಾಸರಿ ChatGPT message H T M L text ಮಾತ್ರಗೆ ನೀರು ಬಳಕೆ ಸುಮಾರು ಒಂದರಿಂದ ಐದು ಮಿಲಿಲೀಟರ್ ಬಳಕೆಯಾಗುತ್ತದೆ. ಅಂದರೆ ಒಂದು ಚಿಕ್ಕ ಚುಕ್ಕೆ ನೀರಿನ ಹನಿ. ಹೋಟೆಲ್ನಲ್ಲಿ ಟೀ ಕುಡಿಯೋದು ನೂರು ಎಮ್ ಎಲ್ ನೀರು ಬಳಸುತ್ತದೆ. ಅಂದರೆ ಚಾಟ್ ಜಿ ಪಿ ಟಿನ ಒಂದು ಉತ್ತರ ಒಂದು ಎರಡು ಪರ್ಸೆಂಟ್ ಆ ಮಟ್ಟದಷ್ಟೇ ನೀರು ಉಪಯೋಗಿಸಬಹುದು. ಮೆಚ್ಚಿನವಾಗಿ ಬಳಸಿದರೆ ಸಮಸ್ಯೆ ಇಲ್ಲ. ಆದರೆ ಅವಶ್ಯಕವಿಲ್ಲದ ಬಳಕೆ ತಗ್ಗಿಸಿದರೆ ಪ್ರಕೃತಿಗೆ ಸಹಾಯ. ನೀರು ಏಕೆ ವೇಸ್ಟ್ ಆಗುತ್ತಿದೆ ಮತ್ತು ಕಾರಣ, ಇಲ್ಲದಿದ್ದರೆ ಪರಿಣಾಮ. ತಿಳಿವಾಗಿ ಹಾಗೂ ಸಣ್ಣವಾಗಿ ಉತ್ತರಿಸುತ್ತೇನೆ. ಏಕೆ ನೀರು ವೇಸ್ಟ್ ಆಗುತ್ತಿದೆ? A I ChatGPT ಕಾರ್ಯನಿರ್ವಹಿಸಲು ಡೇಟಾ ಸೆಂಟರ್ಗಳು ಬೇಕಾಗುತ್ತವೆ. ಇವು ತಪ್ಪದೇ ತಂಪಾಗಿರಬೇಕು, ಕೂಲಿಂಗ್. ಅದಕ್ಕಾಗಿ ಪ್ಲಾಂಟ್ಗಳು ನೀರನ್ನು ಬಳಸುತ್ತಿವೆ. ಪ್ರತಿಯೊಂದು ಪ್ರಶ್ನೆ ಉತ್ತರ ಪ್ರಕ್ರಿಯೆಗೆ ಕಂಪ್ಯೂಟರ್ಸ್ ಹೆಚ್ಚು ವರ್ಕ್ ಮಾಡುತ್ತವೆ. ಹೆಚ್ಚು ತಾಪಮಾನ ತಣ್ಣಿಸಿ ನೀರು ಬಳಸುತ್ತಾರೆ. ಇಲ್ಲದಿದ್ದರೆ ಇನ್ನೂ ಹೆಚ್ಚು ನೀರು ವೇಸ್ಟ್ ಆದರೆ ಪರಿಣಾಮವೇನು? ನೀರಿನ ಕೊರತೆ, ಸ್ಥಳೀಯವಾಗಿ ನೀರು ಲಭ್ಯವಿಲ್ಲದ ಸ್ಥಿತಿ, ಸಸ್ಯ ಮತ್ತು ಪ್ರಾಣಿ ಜೀವನದ ಮೇಲೆ ಪರಿಣಾಮ ಬೀಳಬಹುದು. ಹವಾಮಾನ ಬದಲಾವಣೆ ಹೆಚ್ಚು ಸ್ಪಷ್ಟವಾಗಬಹುದು. ಶುದ್ಧ ನೀರಿನ ಸಂಗ್ರಹ ಕಡಿಮೆಯಾಗುತ್ತದೆ ಎಂದು ಅದು ಉತ್ತರ ನೀಡಿದೆ. ಸೂಚನೆ: AI ಉಪಯೋಗ ಪೂರ್ತಿ ನಿಲ್ಲಿಸಬೇಕೆಂದಿಲ್ಲ. ಜವಾಬ್ದಾರಿಯುತ ಬಳಕೆ ಮಾಡಿದರೆ ಪರಿಸರಕ್ಕೆ ಪರಿಸರಕ್ಕೆ ತೊಂದರೆ ಆಗಲ್ಲ. ಇನ್ನು ಬೇರೆ ವಿವರ ಬೇಕಾದರೂ ಕೇಳಿ ಎಂದು ಕೇಳಿದಾಗ, ಹೌದು, ಹಾಗಾದರೆ ಒಂದು ದಿನಕ್ಕೆ ಸರಾಸರಿ ಎಷ್ಟು ನೀರು ಬಳಕೆಯಾಗುತ್ತಿದೆ ಚಕ್ಕಾಸು ಪ್ರಶ್ನೆ ಅಂತ ಹೇಳಿದೆ. ChatGPT ಅಥವಾ AI ಉಪಯೋಗಕ್ಕೆ ಒಂದು ದಿನದಲ್ಲಿ ಎಷ್ಟು ನೀರು ಬಳಕೆಯಾಗುತ್ತದೆ? ಸಂಪೂರ್ಣ ChatGPT ಮತ್ತು ಇತರ AI ಮಾಡೆಲ್ಗಳು ಒಂದೇ ದಿನದಲ್ಲಿ ಸಾವಿರಾರು ನೀರು ಲೀಟರ್ ಬಳಕೆಯಾಗುತ್ತದೆ. ವಿಶ್ಲೇಷಣೆ ಪ್ರಕಾರ ಗೂಗಲ್, ಮೈಕ್ರೋಸಾಫ್ಟ್ ಎ ಐಗಳು ಪ್ರತಿದಿನ ಐದು ಲಕ್ಷ ಲೀಟರ್ ನಷ್ಟು ನೀರು ಬಳಕೆ ಮಾಡಬಹುದು. ಒಬ್ಬ ವ್ಯಕ್ತಿ ಸರಾಸರಿ ಉಪಯೋಗಿಸಿದರೆ, ಒಬ್ಬ ಬಳಕೆದಾರನು ಚಾಟ್ ಜಿ ಪಿ ಟಿನಲ್ಲಿ ಸುಮಾರು ಐವತ್ತರಿಂದ ನೂರು ಮೆಸೇಜ್ ಕಳುಹಿಸಿದರೆ ಎರಡು ನೂರರಿಂದ ಐದುನೂರು ಎಮ್ ಎಲ್ ನೀರು ಬಳಸಬಹುದು, ಎಂದರೆ ಅರ್ಧ ಬಾಟಲ್ನಷ್ಟು. ಹೋಲಿಕೆಗಾಗಿ ಒಂದು ಲೀಟರ್ ನೀರಿನಲ್ಲಿ ಎರಡು ಕಪ್ ಟೀ ತಯಾರಿಸಬಹುದು. ಇದನ್ನು ಸ್ವಲ್ಪ ಕಾಮಿಡಿಯಾಗಿ ಹೇಳಿದರು. ಎ I A I ಒಂದು ದಿನದಲ್ಲಿ ಬಳಸುವ ನೀರಿನಲ್ಲಿ ಸಾವಿರಾರು ಜನ ಟೀ ಕುಡಿಸಬಹುದು. ಎಂದರೆ AI ಉಪಯೋಗ ಮಾಡಿಕೊಂಡು ನಾವು ದುಡ್ಡು ಗಳಿಸ್ಬೋದು. ಅದರಿಂದ ಎ ಐಯನ್ನು ಬಳಸಿಕೊಂಡ್ರೆ ಎಷ್ಟು ಜನರು ಟೀ ಕುಡಿಸ್ಬೋದು. ಒಂದು ಲೀಟ್ರ್ ನೀರಿಂದ ಎಷ್ಟು ಹಾಳಾಗುತ್ತದೆಯೋ ಅದನ್ನು ಇದಕ್ಕೆ ಬಳಸಿದ್ರೆ ಎಷ್ಟೋ ಜನಕ್ಕೆ ನಾವು ಟೀ ಕುಡಿಸ್ಬೋದು ಅಂತ ಹೇಳಿದೆ. ಹೀಗಾಗಿ AI ಉಪಯೋಗ ಜವಾಬ್ದಾರಿಯುತ ಮಾಡಿದರೆ ಅಭಿವೃದ್ಧಿಯೂ ಆಗುತ್ತದೆ, ಪರಿಸರವೂ ಉಳಿಯುತ್ತದೆ. ಇನ್ನೂ ಡೌಟ್ ಇದ್ದರೆ ಕೇಳಿ ಅಂತ ಹೇಳಿದಾಗ, ಒಂದು ದಿನಕ್ಕೆ ಎಲ್ಲ ಪೂರ್ತಿ ದಿನಕ್ಕೆ ಒಂದು ನದಿಯಷ್ಟು ನೀರು ಹಾಳಾಗುತ್ತಾ ಅಂತ ನಾನು ಕ್ವಶನ್ ಕೇಳಿದಾಗ, ಒಳ್ಳೆಯ ಪ್ರಶ್ನೆ, ನೀನು ಕೇಳಿದ್ದು ಒಂದು ದಿನದಲ್ಲಿ ChatGPT ಅಥವಾ ಎ ಐನಿಂದ ಒಟ್ಟು ಎಷ್ಟು ನದಿಯಷ್ಟು ನದಿಯಷ್ಟು ನೀರು ಹಾಳಾಗುತ್ತೆ ಅನ್ನೋದು. ಉತ್ತರ: ಇಲ್ಲಿ ನದಿಯ ಪ್ರಮಾಣ ಸಾವಿರಾರು ಕೋಟಿ ಲೀಟರ್. ಆದರೆ A I, Google, Microsoft, Open A I ಒಟ್ಟು ಸಮಸ್ತ AI ಡೇಟಾ ಸೆಂಟರ್ಗಳು ಬಳಕೆ ಮಾಡುವ ನೀರು ಪ್ರತಿದಿನ ಸುಮಾರು ಒಂದು ಕೋಟಿ ಲೀಟರ್, ಹತ್ತು ಮಿಲಿಯನ್ಸ್ ಲೀಟರ್ನಷ್ಟು ಇದು ನೀರು ಹಾಳಾಗುತ್ತದೆ. ಇದು ಕೇವಲ ರಿಪೋರ್ಟ್ಸ್ ಪ್ರಕಾರ, ಚೇಂಜಿಂಗ್ ಎಸ್ಟಿಮೇಟ್. ಹೋಲಿಕೆಗಾಗಿ ಸಣ್ಣ ನದಿ, ಉದಾಹರಣೆಗೆ ಗ್ರಾಮೀಣ ಹಳ್ಳ, ಒಂದು ಹಳ್ಳ ನದಿಯಷ್ಟು ಹತ್ತು ಲಕ್ಷ ಲೀಟರ್ ದಿನ. AI ಉಪಯೋಗ ಒಟ್ಟು ಒಂದು ಕೋಟಿ ಲೀಟರ್. ಬೃಹತ್ ನದಿ, ಉದಾಹರಣೆಗೆ ಕೃಷ್ಣಾ ನದಿ, ಕಾವೇರಿ ನದಿಯಷ್ಟು ನೀರು ದಿನಾಲು ಬಳಸುತ್ತದೆ. ಕೃಷ್ಣಾ ನದಿಯಷ್ಟು ನೀರು ದಿನ ChatGPT ಬಳಸುತ್ತದೆ. ತೀರ್ಮಾನ: AI ಉಪಯೋಗದಿಂದ ಒಂದು ಸಣ್ಣ ನದಿ ಹರಿಯುವಷ್ಟು ನೀರು ಪ್ರತಿದಿನ ಬಳಸಲ್ಪಡುತ್ತದೆ. ಹೀಗಾಗಿ ಅತಿಯಾದ AI ಬಳಕೆ ಮುಂದಿನ ಪೀಳಿಗೆಗೆ ನೀರಿನ ಚಿಂತೆಗೆ ಉಂಟುಮಾಡಬಹುದು. ಇಲ್ಲಿ ಗೊತ್ತಾಗಬೇಕಾದ ಸರಳ ವಿವರಣೆ ಇನ್ನೂ ಒಂದು ಲೈನ್ನಲ್ಲಿ ಕೇಳೋದು ಇದ್ದರೆ ಹೇಳು. ಎಸ್, ಧನ್ಯವಾದಗಳು. ನಿನಗೆ ಯಾವ ಡೌಟ್ಗಳಿದ್ದರೂ ಎಷ್ಟು ಬೇಕಾದರೂ ಕೇಳು, ನಾನು ಇಲ್ಲೇ ಇದ್ದೀನಿ ಸಿಂಪಲ್ ಉತ್ತರದೊಂದಿಗೆ. ಇಷ್ಟು ChatGPT A ಐನವರು ಇದನ್ನು ಜನರಿಗೆ ತಿಳಿಸಿ ಎಂದು ನಮಗೆ ಹೇಳಿದ್ದಾರೆ.